ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ತವರು ಮನೆಯಿಂದ ಗಂಡನ ಮನೆಗೆ ಈ ವಸ್ತುಗಳನ್ನ ಅಪ್ಪಿ ತಪ್ಪಿಯೂ ತರಬೇಡಿ, ತಂದ್ರೆ ಕಂಟಕ ತಪ್ಪಿದ್ದಲ್ಲ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀ ಕೃಷ್ಣ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಇತ್ತೀಚಿನ ದಿನಗಳಲ್ಲಿ ನಡೆಯುವಂತ ಮದುವೆಗಳನ್ನು ನೋಡಿದ್ದೀರಾ? ಒಂದಕ್ಕಿಂತ ಒಂದು ವೈಭೋಗದ ಮದುವೆಗಳು, ಕೋಟಿ ಕೋಟಿ ಖರ್ಚು ಮಾಡಿ ಮದುವೆ ಮಾಡ್ತಾರೆ. ಈಗೀಗಂತೂ ಮದುವೆ ಅನ್ನೋದು ಅವರವರ ಪ್ರೆಸ್ಟೀಜನ್ನ ಬೇರೆಯವ್ರ ಮುಂದೆ ತೋರಿಸೋದಕ್ಕಿರುವಂಥ ಒಂದು ಒಳ್ಳೆ ಅವಕಾಶ. ಮದುವೆ ಗಂಡು ಹೆಣ್ಣಿಗೆ ಅಂತಾನೆ ಮದುವೆ ದಿನ ಕೋಟಿ ಕೋಟಿ ಖರ್ಚು ಮಾಡೋರು ಕೂಡ ಇದ್ದಾರೆ. ಸಾಲ ಸೋಲ ಮಾಡಿ ಮದುವೆ ಆಗೋ ಗಂಡಿಗೆ ಕೊಡುವಂತಹ ಉಡುಗೊರೆಗಳನ್ನ ನೋಡ್ಬೇಕು. ಅಬ್ಬಬ್ಬಾ, ಕೆಲವರಂತೂ ಕಾರು, ಬೈಕು, ಸೈಟು ಅಂತ ಏನೇನೋ ಕೊಟ್ಬಿಡ್ತಾರೆ. ಇನ್ನು ಕೆಲವರು ದುಡ್ಡು, ಒಡವೆ ಅಂತ ತಮ್ಮ ತಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಕೊಡ್ತಾರೆ. ಇಷ್ಟೆಲ್ಲಾ ಖರ್ಚು ಮಾಡೋ ಉದ್ದೇಶ ಒಂದೇ, ಮದುವೆಯಾಗಿ ಹೋಗುವಂಥ ಮನೆ ಮಗಳು ಚೆನ್ನಾಗಿರ್ಬೇಕು ಅನ್ನೋದು. ಆದ್ರೆ ಕೆಲ ಉಡುಗೊರೆಗಳನ್ನ ತವ್ರ ಮನೆಯಿಂದ ಅಪ್ಪಿ ತಪ್ಪಿಯೂ ಕೂಡ ತಗೊಂಡು ಹೋಗ್ಬಾರದು. ಈ ವಿಷಯ ಎಷ್ಟೋ ಜನರಿಗೆ ಗೊತ್ತೇ ಇರೋದಿಲ್ಲ. ಹೆತ್ತವರಿಗೂ ಆ ಉಡುಗೊರೆಗಳನ್ನ ಕೊಡಬಾರ್ದು ಅಂತಾನೂ ಗೊತ್ತಿರೋದಿಲ್ಲ. ಮಗಳಿಗ್ ತಾನೆ ಅಂತ ಕೊಟ್ಬಿಡ್ತಾರೆ. ಅದೇ ನೋಡಿ ಆಗುವಂಥ ದೊಡ್ಡ ತಪ್ಪು. ಆ ಉಡುಗೊರೆಗಳನ್ನ ಆಕೆ ತನ್ನ ಜೊತೆ ಗಂಡನ ಮನೆಗೆ ತಗೊಂಡು ಹೋದ್ರೆ ಸಾಕು, ಶುರುವಾಗುತ್ತೆ ನೋಡಿ ಹೊಸ ಹೊಸ ಕಂಟಕಗಳು. ಹಾಗಿದ್ದಲ್ಲಿ ಮದುವೆ ಆಗಿರುವ ಹೆಣ್ಣುಮಕ್ಕಳು ಯಾವ ಯಾವ ಉಡುಗೊರೆಗಳನ್ನ ತಮ್ಮ ಗಂಡನ ಮನೆಗೆ ತಗೊಂಡು ಹೋಗ್ಬಾರದು, ಹಾಗೆ ತಗೊಂಡು ಹೋದಲ್ಲಿ ಉಂಟಾಗುವ ಸಮಸ್ಯೆಗಳೇನೇನು ಅನ್ನೋದೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಂದಿಗೂ ಅದೆಷ್ಟೋ ಮನೆಗಳಲ್ಲಿ ಹೆಣ್ಣು ಹುಟ್ಟಿರೋ ಸುದ್ದಿ ಕೇಳಿದ್ರೆ ಸಾಕು, ಅಯ್ಯೋ ಅಂತ ರಾಗ ಹೇಳ್ಬಿಡ್ತಾರೆ. ಅದೇ ಹೆಣ್ಮಗು ಪುಟ್ಟ ಪುಟ್ಟ ಹೆಜ್ಜೆ ಇಟ್ಟು ಮನೆ ತುಂಬಾ ಓಡಾಡ್ತಾ ಇದ್ರೆ ಮನೇಲಿ lakshmi ಓಡಾಡ್ತಾ ಇದ್ದಾಳೆ ಅಂತ ಅವರೇ ಖುಷಿ ಪಡ್ತಾರೆ. ಅದರಲ್ಲೂ ದೊಡ್ಡ ಮಗಳು ಅಪ್ಪನ ಜೀವವೇ ಆಗ್ಬಿಟ್ಟಿರ್ತಾಳೆ. ಹಾಗೆಯೇ ಅಮ್ಮನ ಗೆಳತಿ ಕೂಡ ಆಗಿರ್ತಾಳೆ. ಹಾಗೇನೆ ಸಹೋದರರಿಗೆ ಒಳ್ಳೆ ಮಾರ್ಗದರ್ಶಕಿಯೂ ಕೂಡ ಆಗಿರ್ತಾಳೆ. ಹೀಗೆ ಹೆಣ್ಣು ಎಲ್ಲರ ಜೀವನದಲ್ಲಿ ಒಂದೊಂದು ಪ್ರಮುಖವಾದ ಪಾತ್ರವನ್ನ ವಹಿಸ್ತಿರ್ತಾಳೆ. ಇದೇ ಹೆಣ್ಣು ಗಂಡನ ಮನೆಗೆ ಹೋಗುವ ಸಮಯ ಬಂದಾಗ ಎಲ್ರೂ ಖುಷಿಯೇನೋ ಪಡ್ತಾರೆ. ಆದ್ರೆ ಹಾಗೆಯೇ ಹೃದಯ ಕೂಡ ಭಾರವಾಗಿ ಹೋಗಿರುತ್ತೆ. ಕಣ್ಣೆದುರು ಹುಟ್ಟಿ ಬೆಳೆದಂಥ ಮಗಳನ್ನ ಬೇರೆ ಮನೆಗೆ ಕಳಿಸ್ಕೊಡೋದು ಅಂತಂದ್ರೆ ಸುಮ್ನೆನ ಹೇಳಿ? ಅಪ್ಪ ಅಮ್ಮನ ಮನೆಯಲ್ಲಿ ರಾಜಕುಮಾರಿಯಂತೆ ಬೆಳೆದೋಳು ಅಲ್ಲಿ ಏನೇನು ಕಷ್ಟಗಳನ್ನ ನೋಡ್ತಾಳೋ ಏನೋ ಅನ್ನೋ ಆತಂಕ ಅವರ ಮನ್ಸಲ್ಲಿರುತ್ತೆ. ಹಾಗಂತ ಮದುವೆನೇ ಮಾಡಿಸ್ದೆ ಮನೇಲಿಟ್ಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ.
ಒಳ್ಳೆಯ ಜೀವನ ಸಂಗಾತಿ ಸಿಕ್ಕರೆ ಸಾಕು, ಶುಭ ಮುಹೂರ್ತ ನೋಡಿ ಅದ್ಧೂರಿಯಾಗಿ ಮದುವೆ ಮಾಡಿ ಅತ್ತೆ ಮನೆಗೆ ಕಳಿಸ್ಬಿಡ್ತಾರೆ. ಕಳಿಸುವಾಗ್ಲೂ ಕೂಡ ಬರಿಗೈಯಲ್ಲಿ ಕಳಿಸೋದಿಲ್ಲ. ತಮ್ಮಿಂದ ಏನೇನ್ ಕೊಡೋದಕ್ಕೆ ಸಾಧ್ಯವೋ ಅದೆಲ್ಲವನ್ನು ಕೂಡ ಬಾಚಿ ಬಾಚಿ ಕೊಡ್ತಿರ್ತಾರೆ. ಹಿಂದಿನ ಕಾಲದಲ್ಲಿಯೂ ಮದುವೆಗಳಾಗ್ತಾ ಇದ್ವು. ಅವೆಲ್ಲವೂ ತುಂಬಾ ಸರಳವಾದ ಮದುವೆಗಳು. ಇಂದಿನ ಕಾಲದ ಮದುವೆಗಳು ಅದರ ತದ್ವಿರುದ್ಧವಾದ ಮದುವೆಗಳು. ಉಡುಗೆ ತೊಡುಗೆಯಿಂದ ಹಿಡಿದು ಊಟ ಉಪಚಾರಕ್ಕೆ ಖರ್ಚು ಮಾಡೋದನ್ನ ನೋಡಿದ್ರೆ ಮದುವೆಗೆ ಬಂದ ಅತಿಥಿಗಳು ದಂಗಾಗ್ಬಿಡ್ತಾರೆ. ಇಷ್ಟೆಲ್ಲಾ ಖರ್ಚು ಮಾಡೋ ಇವರು ಕೊನೆದಾಗಿ ಮನೆ ಮಗಳಿಗೆ ಒಳ್ಳೇದಾಗ್ಲಿ ಅಂತ ಗಣೇಶನ ಮೂರ್ತಿಯನ್ನ ಆಕೆಗೆ ಉಡುಗೊರೆ ರೂಪದಲ್ಲಿ ಕೊಡ್ತಾರೆ. ಅದೇ ನೋಡಿ ಎಲ್ಲರೂ ಮಾಡುವಂಥ ದೊಡ್ಡ ತಪ್ಪು. ಅಸಲಿಗೆ ಶಾಸ್ತ್ರಗಳಲ್ಲಿ ಮದುವೆಯಾಗಿ ಗಂಡನ ಮನೆಗೆ ಹೋಗುವ ಮದುಮಗಳಿಗೆ ತವ್ರ ಮನೆಯವರು ಗಣೇಶನ ಮೂರ್ತಿಯನ್ನ ಉಡುಗೊರೆಯಾಗಿ ಕೊಡುವಂಥ ವಾಡಿಕೆ ಇದೆ. ಗಣೇಶ ಅಂದ್ರೆ ವಿಘ್ನ ವಿನಾಶಕ. ಈತ ಎಲ್ಲೆಲ್ಲಿ ಇರ್ತಾನೋ ಅಲ್ಲೆಲ್ಲ ವಿಘ್ನಗಳು ನಡೆಯೋದೇ ಇಲ್ಲ ಅನ್ನೋ ನಂಬಿಕೆ ಇದೆ. ಆದ್ರೆ ಗಣೇಶನ ಮೂರ್ತಿ ಅಥವಾ ಫೋಟೋವನ್ನ ಯಾವುದೇ ಕಾರಣಕ್ಕೂ ಕೊಡ್ಲೇಬಾರದು ಅಂತ ಹೇಳಲಾಗಿದೆ. ಹಾಗೇನಾದ್ರೂ ಕೊಟ್ಟಿದ್ದೇ ಆದಲ್ಲಿ ನಿಮ್ಮ ಮನೆಯ ಗೃಹಲಕ್ಷ್ಮಿ ತಾನು ಗಂಡನ ಮನೆಗೆ ಬೇರೆ ಮನೆಗೆ ಹೋಗೋದಲ್ಲದೆ ತನ್ನ ಜೊತೆ ಜೊತೆಗೆ ಅಪ್ಪ ಅಮ್ಮನ ಮನೆಯ ಶುಭ ಹಾಗೂ ಲಾಭಗಳನ್ನು ಕೂಡ ಜೊತೆ ಜೊತೆಗೇನೆ ತಗೊಂಡು ಹೋಗ್ಬಿಡ್ತಾಳೆ ಅಂತ ಹಿಂದೂ ಶಾಸ್ತ್ರದಲ್ಲಿ ಹೇಳಲಾಗಿದೆ. lakshmi ಹಾಗೂ ಗಣೇಶ ಇವರಿಬ್ರು ಎಲ್ಲೆಲ್ಲಿರ್ತಾರೋ ಅಲ್ಲೆಲ್ಲ ಇವರಿಬ್ರು ಆ ಮನೆಗೆ ಸುಖ, ಶಾಂತಿ, ಸಮೃದ್ಧಿಯನ್ನ ತಂದ್ಕೊಡ್ತಾರೆ. ಇದೇ ಕಾರಣಕ್ಕೆ ಹಿಂದೂಗಳ ಮನೆಯಲ್ಲಿ ಯಾವ ದೇವರ ಫೋಟೋಗಳು ಇರುತ್ತೋ ಇಲ್ವೋ, ಗಣೇಶ ಮತ್ತು lakshmi ದೇವಿಯ ಫೋಟೋ ಇದ್ದೇ ಇರುತ್ತೆ. ಈಗ ಸಮೃದ್ಧಿಯನ್ನೇ ತಂದುಕೊಡುವಂತಹ ದೇವರ ಫೋಟೋ ಹಾಗೂ ಮೂರ್ತಿಯನ್ನ ಬೇರೆ ಮನೆಗೆ ಹೋಗುವ ಮಗಳ ಕೈಯಲ್ಲಿ ಕೊಟ್ಟುಬಿಟ್ರೆ ಅದು ಆಕೆಯ ಜೊತೆಗೇನೆ ಹೊರಟೋಗ್ಬಿಡುತ್ತೆ. ಆದ್ರಿಂದ ಇನ್ಮುಂದೆ ಈ ದೇವರ ಮೂರ್ತಿಯನ್ನ ಕೊಡಬೇಡಿ. ಇದ್ರ ಬದಲು ಬೇರೆ ಏನಾದ್ರೂ ಉಡುಗೊರೆಯನ್ನ ಕೊಡಬಹುದು. ಆದ್ರೆ ಈಗಾಗ್ಲೇ ಕೊಟ್ಬಿಟ್ಟಿದ್ದೀವಿ, ಈಗ ಏನ್ ಮಾಡ್ಬೇಕು, ಮನೇಲಿ ಸುಖ ಶಾಂತಿ ನೆಲೆಸ್ಬೇಕು, ಅದಕ್ಕೇನ್ ಮಾಡ್ಬೇಕು ಅಂತ ನಿಮ್ಮ ಯೋಚನೆ ಆಗಿದ್ರೆ ಅದಕ್ಕೂ ಕೂಡ ಒಂದು ಪರಿಹಾರ ಇದೆ. ಗಂಡನ ಮನೆಗೆ ಹೋದ ನಿಮ್ಮ ಮನೆ ಮಗಳಿಂದ ನೀವು ಯಾವುದಾದ್ರೂ ಹಬ್ಬ ಹರಿದಿನಗಳಲ್ಲಿ ಉಡುಗೊರೆ ರೂಪದಲ್ಲಿ ಮತ್ತೆ ಗಣಪತಿ ಹಾಗೂ lakshmi ಮೂರ್ತಿಯನ್ನ ಪಡಿಬಹುದು. ಈ ರೀತಿ ಮಾಡೋದ್ರಿಂದ ಮನೆಯಿಂದ ಸುಖ, ಶಾಂತಿ, ಸಮೃದ್ಧಿಯ ಜೊತೆಗೆ ಹೋದ ವಿನಾಯಕ ಮತ್ತೆ ಮರಳಿ ಮನೆಗೆ ಬರೋದಲ್ಲದೆ ಮನೆಯಲ್ಲಿ ಮತ್ತೆ ಅದೇ ವಾತಾವರಣ ಮರುಕಳಿಸುವಂತೆ ಮಾಡ್ತಾನೆ. ಇದರ ಹೊರತಾಗಿ ನೀವು ಇನ್ನೂ ಕೆಲ ವಸ್ತುಗಳನ್ನ ತವರು ಮನೆಯಿಂದ ಹೊರಡುತ್ತಿರುವಾಗ ಮಗಳ ಕೈಗೆ ಕೊಡಬಾರದು. ಅದು ದೊಡ್ಡ ಅಪಶಕುನ. ಅದರಿಂದ ನಿಮಗೂ ಒಳ್ಳೇದಲ್ಲ, ಅದನ್ನ ತಗೊಂಡು ಹೋಗ್ತಾ ಇರುವಂತಹ ನಿಮ್ಮ ಮಗಳಿಗೂ ಒಳಿತಲ್ಲ.
ಮಹಿಳೆಯರು ತವರು ಮನೆಯಿಂದ ಗಂಡನ ಮನೆಗೆ ಯಾವುದೇ ಕಾರಣಕ್ಕೂ ಚೂಪಾದ ಹರಿತವಾದ ವಸ್ತುಗಳನ್ನ ತರಬಾರದು. ಚಾಕು, ಕತ್ರಿ, ಸೂಜಿ ಈ ರೀತಿಯ ವಸ್ತುಗಳನ್ನ ಗಂಡನ ಮನೆಗೆ ತರೋದ್ರಿಂದ ಗಂಡನ ಮನೆಯಲ್ಲಿ ಜಗಳ ಕಲಹಗಳು ಹೆಚ್ಚಾಗುತ್ತವೆ. ಇದರಿಂದ ಗಂಡ ಹೆಂಡತಿ ಬೇರೆಯಾಗುವಂಥ ಸನ್ನಿವೇಶವೂ ಕೂಡ ಎದುರಾಗಬಹುದು. ಹಾಗೇನೇ ಎರಡೂ ಮನೆಯ ನಡುವೆ ಬಾಂಧವ್ಯ ಚೆನ್ನಾಗಿರೋದಿಲ್ಲ. ಇಬ್ಬರ ಮನೆಯಲ್ಲೂ ಮನಸ್ತಾಪ, ಕಿರಿಕಿರಿ, ಅಸೂಯೆ ಉಂಟಾಗುತ್ತೆ. ಹಾಗಾಗಿ ಈ ವಸ್ತುಗಳನ್ನ ಉಡುಗೊರೆ ರೂಪದಲ್ಲಿ ಕೊಡದೇ ಇರೋದೇ ಒಳ್ಳೆಯದು. ಮದುವೆಯಾದ ನಂತರ ಮಹಿಳೆಯರು ಯಾವುದೇ ಕಾರಣಕ್ಕೂ ಎಂಥದ್ದೇ ಕಷ್ಟ ಎದುರಾದ್ರೂ ತವ್ರ ಮನೆಯಿಂದ ಗಂಡನ ಮನೆಗೆ ಹಣವನ್ನ ತರಬಾರದು. ಹೀಗೆ ಹೆಣ್ಣು ಮಕ್ಕಳು ಗಂಡನ ಮನೆಗೆ ಹಣವನ್ನ ತಂದ್ರೆ ಪತಿಯ ಮನೆಯು ಸರ್ವನಾಶವಾಗುತ್ತೆ ಅನ್ನೋ ನಂಬಿಕೆ ಇದೆ. ಹೀಗೆ ತಾಯಿ ಮನೆಯಿಂದ ಹಣ, ಅಮೂಲ್ಯ ವಸ್ತುಗಳನ್ನ ತಂದಿದ್ದೇ ಆದಲ್ಲಿ ಆ ಮನೆಯಲ್ಲಿ ಕಲಹಗಳು ಆಗೋದು ಹೆಚ್ಚು. ಇಂಥ ಹಲವಾರು ಘಟನೆಗಳು ಆಗಾಗ ಸುದ್ದಿಯಾಗ್ತಾನೇ ಇರುತ್ತವೆ. ಅದನ್ನ ನೀವು ನೋಡಿರಬಹುದು. ಇನ್ನು ಕೊನೆದಾಗಿ, ಇದು ಮದುವೆಯಾದ ಪ್ರತಿಯೊಂದು ಹೆಣ್ಣು ಗಮನದಲ್ಲಿಟ್ಕೊಳ್ಬೇಕಾದಂಥ ವಿಚಾರ. ಈ ವಿಷಯವನ್ನ ಮರೆತಿದ್ದೇ ಆದಲ್ಲಿ ಆಕೆಯ ಮನೆ ಮುರಿದು ಹೋಗೋದಲ್ದೆ ಎರಡೂ ಮನೆಗೆ ಶ್ರೇಯಸ್ಸು ಅಲ್ವೇ ಅಲ್ಲ. ಆ ವಿಷಯ ಏನಪ್ಪಾ ಅಂತಂದ್ರೆ, ಮನೆ ಅಂತಂದ ಮೇಲೆ ಒಳ್ಳೇದು ಹಾಗೂ ಕೆಟ್ಟ ವಿಚಾರಗಳು ಆಗಾಗ ಬರ್ತಾನೆ ಇರುತ್ತವೆ, ಹಾಗೆ ಬಂದು ಹೋಗ್ತಾನೂ ಇರುತ್ತವೆ. ಅದು ಸರ್ವೇ ಸಾಮಾನ್ಯ. ಆದ್ರೆ ತವರು ಮನೆಯಲ್ಲಿರುವಂಥ ಕೆಟ್ಟ ವಿಚಾರಗಳ ಬಗ್ಗೆ ಹಾಗೂ ಅಲ್ಲಿನ ಸಮಾಚಾರಗಳ ಬಗ್ಗೆ ಗಂಡನ ಮನೆಯಲ್ಲಿ ಎಂದಿಗೂ ಹೇಳ್ಕೊಳ್ಬಾರ್ದು. ಹಾಗೆಯೇ ಯಾವುದೇ ತಾಯಿಯಾದ್ರೂ ಮಗಳು ಗಂಡನ ಮನೆಯಲ್ಲಿ ಕಷ್ಟಪಡಬಾರದು ಅಂತ ಸಲಹೆ ನೀಡ್ತಾರೆ. ಇಂತಹ ಸಲಹೆಗಳನ್ನ ಗಂಡನ ಮನೆಯಲ್ಲಿ ಪ್ರಯೋಗಿಸಿದಾಗ ಒಳ್ಳೇದು ಹಾಗೂ ಕೆಟ್ಟದ್ದೂ ಆಗಬಹುದು. ಹಾಗಾಗಿ ಅಂತಹ ವಿಚಾರಗಳನ್ನ ತವರು ಮನೆಯಲ್ಲೇ ಬಿಟ್ಟು ಬರಬೇಕು. ಕೇವಲ ಒಳ್ಳೆಯ ವಿಚಾರಗಳನ್ನ ಮಾತ್ರ ತವರು ಮನೆಯಿಂದ ಗಂಡನ ಮನೆಗೆ ತಗೊಂಡು ಬರಬೇಕು. ಅಷ್ಟೇ ಅಲ್ಲ, ಗಂಡನ ಮನೆಯ ವಿಚಾರಗಳನ್ನು ಕೂಡ ಬೇರೆಯವ್ರ ಮುಂದೆ ಹೆಚ್ಚು ಚರ್ಚೆ ಮಾಡಬಾರದು. ಹುಟ್ಟಿದ ಮನೆ ಹಾಗೂ ಕೊಟ್ಟ ಮನೆಗೂ ಒಳ್ಳೆ ಹೆಸರು ತರುವಂತಹ ಜವಾಬ್ದಾರಿ ಆಕೆಯ ಮೇಲಿರುತ್ತೆ. ಆದ್ದರಿಂದ ಗಂಡನ ಮನೆಗೆ ಹೊಂದ್ಕೊಂಡು ಹೋಗ್ಬೇಕು. ಗಂಡನ ಮನೆಯ ವಾತಾವರಣಕ್ಕೆ, ಅಲ್ಲಿನ ಸಂಪ್ರದಾಯ ಪದ್ಧತಿಗಳಿಗೆ ಆಕೆ ಎಷ್ಟು ಹೊಂದ್ಕೊಂಡು ಹೋಗ್ತಾಳೋ ಆಕೆಯ ಸಾಂಸಾರಿಕ ಜೀವನ ಅಷ್ಟೇ ಉತ್ತಮವಾಗಿರುತ್ತೆ. ಅಲ್ಲದೆ ಈ ರೀತಿ ಮಾಡೋದ್ರಿಂದ ತಾಯಿ ಲಕ್ಷ್ಮೀದೇವಿ ಕೂಡ ಪ್ರಸನ್ನಳಾಗಿ ನಿಮ್ಮ ಮೇಲೆ ಕೃಪಾ ಕಟಾಕ್ಷ ತೋರಿಸ್ತಾಳೆ ಅನ್ನೋ ನಂಬಿಕೆ ಇದೆ.